ಎಲ್ರಿಗೂ ನಮಸ್ಕಾರ. ಶ್ರೀ ಮಹೇಶ್ವರಿ ರೆಸಿಪೀಸ್ಗೆ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಸುಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದು ಗಣೇಶನ ನೈವೇದ್ಯಗಳಿಗೆ ಮಾಡೋ ಸಿಹಿ ತಿಂಡಿಗಳಲ್ಲಿ ಒಂದಾದ ತಿಂಡಿ puri unde. ಇಲ್ಲಿ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂದರೆ ನಾಲ್ಕು ಕಪ್ ಪುರಿ ತೊಗೊಂಡಿದ್ದೀನಿ, ಒಂದು ಕಪ್ ಬೆಲ್ಲ, ಹಾಗೆ ಕಾಲು ಕಪ್ ನೀರು ತೊಗೊಂಡಿದ್ದೀನಿ.
ನಮೋ ನಮಃ ಗಂಗಣಪತಯೇ
ಮೊದಲಿಗೆ ಒಂದು ಕಪ್ ಬೆಲ್ಲ ಮತ್ತು ನೀರನ್ನ ಸೇರಿಸಿ ಕುದಿಯೋಕ್ಕಿಟ್ಟಿದ್ದೀನಿ. ಕುದಿದ ಕುದೀತಾ ಒಂದು ಟೂ ತ್ರೀ ಮಿನಿಟ್ಸಲ್ಲಿ ನಿಮಗೆ ಒಂದು ಪಾಕದ ಕನ್ಸಿಸ್ಟೆನ್ಸಿ ಬರುತ್ತೆ. ಅದು ಬರ್ತಿದ್ದಾಗೆ ಸ್ಪೂನಲ್ಲಿ ತೊಗೊಂಡು ನೋಡ್ತಾ ನೋಡ್ತಾ ನೀವು ಮಿಶ್ರಣನ ಪುರಿಗೆ ಮಿಕ್ಸ್ ಮಾಡ್ತಾ ಹೋಗಿ. ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡ್ಕೊಳ್ಳಿ. ನನಗೆ ಇದು ಫುಲ್ ಒಂದು ಕಪ್ ಬೆಲ್ಲನೂ ಬೇಕಾಗಿತ್ತು, ಸೇರಿಸಿದ್ದೀನಿ. ಹಾಗೆ ಇದನ್ನು ಕೈ ಸ್ವಲ್ಪ ಬಿಸಿ ತಾಗಬಾರ್ದು ಅಂದ್ಬಿಟ್ಟು ತುಪ್ಪ ಸವರ್ಕೊಂಡಿದ್ದೀನಿ. ತುಪ್ಪ ಸವರ್ಕೊಂಡು ಉಂಡೆಗಳು ಕಟ್ಟಿ ಕಟ್ಟಿ ಇಟ್ಕೊಳ್ಳಿ.
ನಮೋ ನಮಃ ಗಂಗಣಪತಯೇ
ಸ್ವಲ್ಪ ತಣ್ಣಗಾದ್ಮೇಲೆ ಅದೆತ್ತು ಒಂದು ಬಾಕ್ಸಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು.
ನಮೋ ನಮಃ.
ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಹೆಚ್ಚಿನ ರೆಸಿಪೀಸ್ಗಳಿಗಾಗಿ ನಮ್ಮ ಶ್ರೀ ಮಹೇಶ್ವರಿ ರೆಸಿಪೀಸ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.